ನಮ್ಮ ಜಿಲ್ಲೆಗೆ ಶಿವಸೇನಾ ಪಕ್ಷದ ರಾಜ್ಯ ಕಾರ್ಯದ ಸಂಘ ಪ್ರಧಾನ ಕಾರ್ಯದರ್ಶಿ ಗಂಗಾಧರ್ ಅವರು ಬಂದಿದ್ದಾರೆ ಹಾಗೂ ಸಂಘಟನಾ ಕಾರ್ಯದರ್ಶಿ ಮಾಲಿಂಗಣ್ಣ ಬಾಗಲಕೋಟೆಯಿಂದ ಬಂದಿದ್ದಾರೆ ಇವತ್ತು ಪತ್ರಿಕಾಗೋಷ್ಠಿಯ ಮುಖಾಂತರ ಕಲಬುರಗಿ ಜಿಲ್ಲೆಗೆ ಶಿವಸೇನಾ ಪಕ್ಷದ ನೂತನ ಅಧ್ಯಕ್ಷರಾಗಿ ಹಿಂದೂ ಮುಖಂಡ ಗುರುಶಾಂತ್ ತೆಂಗಳಿ ಅವರನ್ನು ಆಯ್ಕೆ ಮಾಡಿದ್ದೇವೆ ಮತ್ತು ಯುವ ಮೋರ್ಚಾ ಅಧ್ಯಕ್ಷರಾಗಿ ರಾಕೇಶ್ ಜಮಾದಾರ್ ಯುವ ಮೋರ್ಚಾ ಉಪಾಧ್ಯಕ್ಷರಾಗಿ ಲೋಹಿತ್ ಪಿಸ್ಕೆ ಹಾಗೂ ಜೇವರ್ಗಿ ತಾಲೂಕಿನ ಅಧ್ಯಕ್ಷರಾಗಿ ಮಲ್ಕಣ್ಣ ಪೂಜಾರಿ ಅವರನ್ನ ನಾವು ಆಯ್ಕೆ ಮಾಡಿದ್ದೀವಿ ನಮ್ಮ ಪಕ್ಷ ಪರಿವರ್ತನಾ ಅನ್ನುವಂತಹ ಹೆಸರಿನಲ್ಲಿ ಇವತ್ತು ಕಲಬುರಗಿಯಿಂದ ಪಾದಾರ್ಪಣೆ ಮಾಡ್ತಾ ಇದೆ ರಾಜ್ಯ ಮತ್ತು ಕಲಬುರಗಿಯಲ್ಲಿ ಉತ್ತರ ದಕ್ಷಿಣ ವಿಶೇಷವಾಗಿ ಈ ಕ್ಷೇತ್ರಗಳನ್ನು ಆಯ್ಕೆ ಮಾಡಿಕೊಂಡು ಶಿವಸೇನಾ ಪಕ್ಷವನ್ನು ಸಂಘಟನೆ ಮಾಡಿ ಮುಂದಿನ ಚುನಾವಣೆಯಲ್ಲಿ ನಾವು ಶಿವಸೇನೆಯಿಂದ ವಿಧಾನಸಭೆಗೆ ಪ್ರವೇಶ ಮಾಡೋದು ನಿಶ್ಚಿತ ಅನ್ನುವಂಥದ್ದನ್ನು ಇವತ್ತು ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದ್ದೀವಿ ಇತ್ತೀಚೆಗೆ ನಮ್ಮ ಉಸ್ತುವಾರಿ ಮಂತ್ರಿಗಳು ಸಂಡೇ ಇದ್ರೂ ಕೂಡ ಹೊರಗಡೆ ಬರದೆ ಇರುವಂತಹ ವ್ಯಕ್ತಿ ಇನ್ಚಾರ್ಜ್ ಮಿನಿಸ್ಟರ್ ಸಂಡೆ ಇದ್ರೂ ಕೂಡ ಆರ್ ಎಸ್ ಎಸ್ ಪಥ ಸಂಚಲನ ಚಿತ್ತಾಪುರ್ನಲ್ಲಿ ನಡೀತಾ ಇದೆ ಅಂತ ಹೇಳಿ ಡಿ ಸಿ ಆಫೀಸಿಗೆ ಬಂದು ಡಿ ಸಿ ಆಫೀಸಿನ ಬಾಗಿಲು ತರದು ಅಲ್ಲಿ ಪ್ರೆಸ್ ಮೀಟ್ ಮಾಡಿದ್ದಾರೆ ಮಾಡ್ತಾ ನಾವೇ ಕೊಟ್ಟಿದ್ದು ಪರ್ಮಿಷನ್ನು ನಾವು ಹೇಳಿದಾಗೆ ಜನ ಸೇರಿದ್ದಾರೆ ನಾವು ಹೇಳಿದ ರೂಟ್ ಮಾರ್ಚೇ ಅಲ್ಲಿ ನಡೀತಾ ಇದೆ ಅಂತ ಹೇಳಿ ಜಂಬಾ ಕೊಚ್ಕೊಂಡಿದ್ದಾರೆ ನೀವು ಪರ್ಮಿಷನ್ ಕೊಡೋದಾದ್ರೆ ಮುಂಚೆನೆ ಕೊಡ್ಬೋದಾಗಿತ್ತಲ್ಲ ಕೋರ್ಟಿಗೆ ಹೋಗೋ ಅವಶ್ಯಕತೆ ಏನಿರ್ತಿತ್ತು ನಮ್ಮೂರು ಕೋರ್ಟಿಗೆ ಹೋದಾಗ ಕೋರ್ಟ್ ಹೇಳಿತ್ತು ಸರ್ಕಾರಕ್ಕೆ ನೀವು ಕೊಡ್ತಿರೋ ಪರ್ಮಿಷನ್ ಅಥವಾ ನಾನು ಕೊಳ್ಳೋ ಅಂತ ಹೇಳಿದಾಗ ತರಾತುರಿಯಲ್ಲಿ ಇವರು ಪರವಾನಗಿಯನ್ನ ಕೊಟ್ಟಿದ್ದಾರೆ ಯಾಕೆ ಅಂತ ಕೇಳಿದ್ರೆ ಕೋರ್ಟ್ ಪರವಾನಿಗೆ ಕೊಟ್ರೆ ಸರ್ಕಾರಕ್ಕೆ ಮುಖಭಂಗ ಆಗುತ್ತೆ ಇಲ್ಲಿ ಜಿಲ್ಲಾಡಳಿತಕ್ಕೆ ಮುಖಭಂಗ ಆಗುತ್ತೆ ಅಂತ ಹೇಳಿ ಇವರು ಪರವಾನಿಗೆ ಕೊಟ್ಟಿದ್ದಾರೆ ಆ ನಂತರ ಇವರು ಹೀಗೆ ಹೇಳ್ತಾರೆ ಜಂಬ ಕೊಚ್ಕೊಳ್ತಾ ಇದ್ದಾರೆ ಆರ್ ಎಸ್ ಎಸ್ ಹೇಳ್ತಾ ಹೇಳ್ತಾ ದೇವಸ್ಥಾನದ್ದು ಅವರು ತೊಗೊಂಡ್ಬರ್ತಾರೆ ಆರ್ ಎಸ್ ಎಸ್ ಲೆಕ್ಕ ಕೊಡೋದಿಲ್ಲ ದೇವಸ್ಥಾನದಲ್ಲಿ ಹುಂಡಿ ಇರುತ್ತೆ ನೀವು ದೇವಸ್ಥಾನಕ್ಕೆ ಹೋಗ್ತಿರೋ ಇಲ್ಲೋ ಕಮ್ಮಿ ನಾನೇ ಒಬ್ಬ ಹೋಗೋ ದೇವಸ್ಥಾನಕ್ಕೆ ಅವರೇ ದೇವಸ್ಥಾನದಲ್ಲಿ ಏನ್ ಇಟ್ಟಿರ್ತಾರೆ ಹುಂಡಿ ಇಟ್ಟಿರ್ತಾರೆ ಹುಂಡಿ ಹೊಡಿಬೇಕಾದ್ರೆ ಯಾರು ಹೋಗ್ತಾರೆ ಎ ಸಿ ತಹಸೀಲ್ದಾರ್ ಹೋಗ್ತಾರೆ ಆಮೇಲೆ ಅದ್ರ ಲೆಕ್ಕ ತೋರಿಸ್ತಿರಲಿಲ್ಲ ನೀವು ಅಂತ ಪ್ರಶ್ನೆ ಮಾಡ್ತಾರೆ ದೇವಸ್ಥಾನದ ಲೆಕ್ಕ ಕೇಳ್ತೀರಿ ನೀವು ಆರ್ ಎಸ್ ಎಸ್ ಲೆಕ್ಕ ಯಾಕೆ ಕೊಡೋದಿಲ್ಲ ಅಂತ ಪ್ರಶ್ನೆ ಮಾಡ್ತಾರೆ ಆಮೇಲೆ ಅಪಹಾಸ್ಯ ಮಾಡ್ತಾರೆ ಗುರು ದಕ್ಷಿಣೆ ಗುರುದಕ್ಷಿಣೆ ಅಂತ ಹೇಳಿ ಇದು ಒಬ್ಬ ಮಂತ್ರಿಗಳು ಮಾಡುವ ಕೆಲಸನ ಇದು ನಿಮ್ಮ ನಾಯಕ ಬಿಹಾರ್ ಪ್ರಚಾರಕ್ಕೆ ಹೋದಾಗ ನದಿ ಹಾರ್ತಾರೆ ಅವ್ರ ಜೊತೆಗಿರುವಂತಹ ಸೆಕ್ಯೂರಿಟಿನೂ ಕೂಡ ನದಿಗಾರಿ ವಾಕಿಟಾಕಿ ಹಾಳು ಮಾಡ್ಕೊಂಡಿದ್ದಾರೆ ವೆಪನ್ಸ್ ಹಾಳು ಮಾಡ್ಕೊಂಡಿದ್ದಾರೆ ಅವರ ಬುದ್ಧಿ ನಿಮ್ಮ ಬುದ್ಧಿ ಒಂದೇ ಅಂತ ನನಗನ್ನಿಸ್ತಾ ಇದೆ ಈ ರೀತಿ ಅಪಹಾಸ್ಯ ಮಾಡುವಂತಹದ್ದು ಬಿಡಬೇಕು ಲೂಟಿ ಕೋರರು ಆರ್ ಎಸ್ ಎಸ್ ದರೋಡೆ ಅಂತ ಹೇಳ್ತೀರಿ ಎಲ್ಲ ದರೋಡೆ ನಿಮ್ಮ ಸುತ್ತಮುತ್ತ ಇದಾರೆ ಆಹಾರ ಇಲಾಖೆಯಲ್ಲಿ ಚಾವಲ್ ಚೋರ್ ಶಾಪುರ್ ನಲ್ಲಿ ಕೇಸ್ ಹಾಕೊಂಡು ಬಂದಂತ ವ್ಯಕ್ತಿ ಇವತ್ತು ಆಹಾರ ಅಧಿಕಾರಿ ಚಕ್ ಚೋರ್ ಕಾರ್ಪೊರೇಷನ್ದಲ್ಲಿದ್ದಾರೆ ದಲ್ಲಿ ಇದಾರೆ ಅವರು ನಿಮ್ಮವರೇ ಗಲ್ಲಾ ಚೋರ್ ಪರ್ಸನಲ್ ಸೆಕ್ರೆಟರಿ ನಿಮ್ದು ಮತ್ತು ಕಾರ್ಡ್ ಚೋರ್ ಡಿ ಡಿ ಪಿ ಆಫೀಸ್ ಹೀಗೆ ಹತ್ತು ಹಲವಾರು ಎಲ್ಲ ಅಧಿಕಾರಿಗಳು ನಿಮ್ಮಲ್ಲಿದ್ದಾರೆ ದರೋಡೆಕೋರರು ನೀವು ಮತ್ತೊಬ್ಬರ ಕಡೆ ಬೆಟ್ ಮಾಡಿ ತೋರಿಸ್ತಾ ಇರೋದು ಇದು ನಾಚಿಕೆ ಗೇಡಿನ ಸಂಗತಿ ಇದು ಇದು ಈ ಈ ರೀತಿಯಾದಂತಹ ಚಟುವಟಿಕೆಯನ್ನ ಖರ್ಗೆ ಅವರು ನಿಲ್ಲಿಸಬೇಕು ಕಬ್ಬಿನ ಬಗ್ಗೆ ಮೂರ್ ಸಾವಿರ ಒನ್ನೂರ ಅರವತ್ತು ರೂಪಾಯಿ ಕೊಡ್ತೀವಿ ಅಂತ ಹೇಳಿ ಹೋರಾಟ ನಿಲ್ಲಿಸಿದ್ರಿ ಈಗ ಮತ್ತೆ ಆ ರೈತರಿಗೆ ಮೋಸ ಮಾಡ್ತಾ ಇದ್ರಿ ಹೇಳ್ತೀರಿ ನಾವು ರೈತರ ಜೊತೆಗೆ ಇದೀವಿ ಅಂತ ಹೇಳಿ ಈ ರೀತಿಯ ಅನ್ಯಾಯ ಮಾಡುವುದನ್ನ ಬಿಟ್ಟು ರೈತರ ಕಲ್ಯಾಣ ಈ ಭಾಗದ ಜನರ ಕಲ್ಯಾಣಕ್ಕಾಗಿ ಏನ್ ಶ್ರಮ ಪಡಬೇಕು ಅದನ್ನ ಶ್ರಮ ಪಡಿ ಹೊರತು ಆರ್ ಎಸ್ ಎಸ್ ತಂಟೆಗೆ ಬಂದರೆ ಕದನದೊಳು ಆರ್ ಎಸ್ ಎಸ್ ಅನ್ನ ಕೆಣಕಿ ಉಳಿದವರಿಲ್ಲ ಅನ್ನುವಂಥದ್ದನ್ನ ನಾನು ಹೇಳಿಕೆ ಬಯಸ್ತಾ ಇದ್ದೀನಿ